ಗುರು ಮನೆಗೆ ಹೋಗ್ತಾನೆ. ಗುರು ಪುಣ್ಯಪುರುಷ. ಗುರು ಅಂದರೆ ಈಶ್ವರ, ಸಾಕ್ಷಾತ್ ಈಶ್ವರನೇ ಅವನು. ಗುರು ಮನೆಗೆ ಶನಿ ಹೋಗ್ತಾನೆ. ಅದು ಪುಣ್ಯ ಸಂಪಾದನೆ ಮಾಡಿರ್ತಕ್ಕಂಥ ಮನೆ. ಗುರು ಮನೆ, ಗುರುಗೆ ಎರಡು ಮನೆ ಉಂಟು, ಧನುಸ್ಸು ಮೀನ. ಶನಿಗೂ ಎರಡು ಮನೆ ಉಂಟು, ಕುಂಭ ಮತ್ತು ಮಕರ. ಅಂದರೆ ಎರಡು ಗುರುಗಳ ಮನೆ ಮಧ್ಯ ಎರಡು ಮನೆಗಳು ಶನಿಗೆ ಅವನದೇ ಸ್ವಂತ ಮನೆ ಅದು. ಇವರಿಬ್ಬರೇ ನಾಲ್ಕು ನಾಲ್ಕು ಮನೆ ಇಟ್ಕೊಂಡ್ರು. ಗುರು ಈ ಕಡೆ, ಈ ಕಡೆ ಶನಿ, ಆ ಕಡೆ ಬುಧ. ಈ ಮಿಕ್ಕಿದವರೆಲ್ಲ ಒಂದೊಂದೇ ಮನೆ ಇದೆ. ಆದ್ದರಿಂದ ಗ್ರಹಮಂಡಲದಲ್ಲಿ ಆ ಗುರು ಮಧ್ಯೆ ಇರ್ತಕ್ಕಂಥ ಶನಿ ಗುರು ಮನೆಗೆ ಬಂದ್ಬಿಡ್ತಾನೆ. ಅದು ಏನಂದರೆ ಶಾಸ್ತ್ರೀಯವಾಗಿ ಅದು ಪಾಪಗ್ರಹ ಅಂತ ಅದನ್ನು ವಿಶ್ಲೇಷಣೆ ಮಾಡಿದ್ದಾರೆ. ಪಾಪಗ್ರಹ ಒಳ್ಳೆ ಗುರುವಿನ ಹೋದ್ರೆ ಏನಾಗುತ್ತೆ ಹೇಳಿ? ಅಲ್ಲಲ್ಲಿ ಕಲ್ಲಲ್ಲಿ ಹಾಗೆ ಆಗುತ್ತೆ. ಈ ಸದ್ಯಕ್ಕೇನೂ ಇಲ್ಲ. ನಾಳೆ ಸಾಯಂಕಾಲ ಐದೂವರೆ ಗಂಟೆ ಆದಮೇಲೆ ಶನಿ ಮುಂದೆ ಪ್ರವೇಶ ಮಾಡೋದ್ರಿಂದ ಖಂಡಿತವಾಗಲೂ ಕೂಡ ಮೇ ಹದಿಮೂರಕ್ಕೆ ಗುರು ಮುಂದೆ ಕೊಟ್ಟೋಗ್ತಾನೆ. ಗುರು ಮಿಥುನಕ್ಕೆ ಹೋಗ್ತಾನೆ, ಶನಿ ಮೀನಕ್ಕೆ ಹೋಗ್ತಾನೆ. ಅನುರಾಧ ನಕ್ಷತ್ರ ಪಂಚಮವಾಗುತ್ತೆ, ಆ ಕಡೆ ಅಷ್ಟಮವಾಗುತ್ತೆ. ಪಂಚಮ ಅಷ್ಟಮದಲ್ಲಿ ಪಾಪಗ್ರಹಗಳು ಹೋದಾಗ ಅಷ್ಟಮ ಗುರುಗೆ ಒಳ್ಳೆಯ ಮನೆಯಲ್ಲ, ಕೊಟ್ಟರೋ ಭಾಗ್ಯವನ್ನು ಕಿತ್ಕೊಳ್ಬೋದು ಅವನು. ಮೇ ಹದಿಮೂರು ಆದಮೇಲೆ ನಿಮಗೆ ರಾಷ್ಟ್ರದಲ್ಲಿ ಏನು ಬರುತ್ತೆ ಏನು ಬರಲ್ಲ ಅಂತ ಹೇಳೋದು ತುಂಬ ಕಷ್ಟವಾದ ಒಂದು ಪರಿಸ್ಥಿತಿ. ಆದರೆ ನೀವು ನಮ್ಮ ಭಾರತ ದೇಶದ ಉದ್ದಗಲಕ್ಕೆ ನೋಡಿದ್ರೆ ಯಾವಾಗಲೂ ಬಿಹಾರದ ಎಲೆಕ್ಷನ್ನೇ ಈ ರಾಜ್ ಈ ರಾಷ್ಟ್ರಕ್ಕೆ ಮುಖ್ಯವಾದದ್ದು. ಯಾವಾಗಲೂ ನೋಡಬೇಕು ತಿರುವು ಪಡ್ಕೊಳ್ಳೋದ್ರಲ್ಲಿ. ಬಿಹಾರದಲ್ಲಿ ಸರಿ ಹೋದರೆ ಎಲ್ಲನೂ ಸರಿ ಹೋಗುತ್ತೆ. ಅದೆಲ್ಲ ಬಿಹಾರದಲ್ಲಿ ಸರಿ ಹೋಗುತ್ತೆ ಅಂತ ಹೇಳೋಕ್ಕೆ ನನಗೆ ಇನ್ನೂ ಆತಂಕ ಅದು ನನಗಿನ್ನೂ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದರೆ ಗುರು ಶನಿಯ ಸಂಚಾರದಲ್ಲಿ ಆಗುತ್ತಾ ಅಂತ ಒಂದು. ಹದಿನೇಳನೇ ತಾರೀಕು ರಾಹುಕೇತುಗಳ ಬದಲಾವಣೆ ಬೇರೆ ಇದೆ. ಈ ಕಡೆ ಸಿಂಹ ಕೇತು ಸಿಂಹಕ್ಕೆ ಬರ್ತಾನೆ, ಆ ಕಡೆ ಕುಂಭಕ್ಕೆ ರಾಹು ಬರ್ತಾನೆ. ಎರಡು ಎಷ್ಟು ಗ್ರಹ ಆಗೋದು? ಆಮೇಲೆ ಶುಕ್ರವಾರ ಬದಲಾಯಿಸ್ತಾನೆ. ಪಂಚಗ್ರಹಗಳು ಈಗ ಕೂಡ ಪಂಚಾಂಗ ತಿಳುದು ಆಗಲೇ ಪಂಚಗ್ರಹ ಪಂಚಗ್ರಹಗಳ ಒಂದು ಮುಂದುವರೆದ ನೋಟ ಆಗಲೇ ಆರಂಭ ಆಗಿದೆ. ಆದ್ದರಿಂದ ಈ ಮಧ್ಯದಲ್ಲಿ ಐದು ಗ್ರಹಗಳ ಒಟ್ಟಿಗೆ ಆದರೆ ಏನಾಗುತ್ತೆ ಹೇಳಿ? ಸ್ವಲ್ಪ ಆಂದೋಲನ ಆಗೇ ಆಗುತ್ತೆ. ಆದರೆ ಮೇ ಹದಿಮೂರು ಆದಮೇಲೆ ಬ ಈಗ ರಾಷ್ಟ್ರವನ್ನು ಆಳೋರಿಗೆ ಸ್ವಲ್ಪ ಕಷ್ಟಗಳು ಕಾಣಿಸ್ಕೊಳ್ಳುತ್ತೆ.